ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ಸೊ ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ.
ಇದು ನಾನು
ಇಲ್ಲಿ ನಾನು ಸೊ ಇವತ್ತು ಸ್ವಲ್ಪ ದಿವಸ ಇದ್ಬಿಟ್ಟು ಹೋಗೋಣ ಅಂತ ಬಂದೆ. ಬನ್ನಿ ಹಾಗೆ ಒಂದು ಪುಟ್ಟದಾದ ಒಂದು ವಿಡಿಯೋ ಮಾಡ್ಕೊಂಡೆ. ನನ್ನ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಏನು ಮಾಡ್ತಾಯಿದ್ದಾರೆ ಬನ್ನಿ ಹಾಗೆ ಒಂದು ಒಂದು ನೋಟ ನೋಡ್ಕೊಂಬರೋಣ.
ಇವ್ರು ನಿಮ್ಮ ಅಕ್ಕನ ತೋರಿಸ್ಬೇಕು, ಅವರು ಇವ್ರು ನಮ್ಮಮ್ಮ ನಮ್ಮಮ್ಮ ನಮ್ಮ ಅಕ್ಕನ ತೋರಿಸ್ಬೇಕು.
ನೋಡಿ ಇಲ್ಲಿ ಸೊ ಅವ್ರದ್ದು ಇದು ಹಾಲು. ಈ ನಮ್ಮ ಅಮ್ಮ ಇಲ್ಲಿ ಕುತ್ಕೊಂಡು ನನ್ನ ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾರೆ.
ಅವರೇ ಏಕಂದ್ರೆ ಅವರು ಕೈನಲ್ಲಿ
ಮತ್ತು ನಮ್ಮ ಅಕ್ಕ ಇಲ್ಲಿ ಕೂತಿದ್ದಾರೆ ನೋಡಿ ಅವರು. ಮತ್ತು ಅದು ಈಚೆಗಡೆ ಮೇಯ್ನ್ ಡೋರು.
ಹಾಕ್ತೀನಿ ಕಡೆ ಸ್ವಾಮಿ, ಹಂಡ್ರೆಡ್ ಪರ್ಸೆಂಟ್ ಹಾಕ್ತಾನೆ, ಮಿಸ್ ಮಾಡ್ಕೊಳಲ್ಲ, ಹಾಕೋದಂತೂ ಗ್ಯಾರಂಟಿ.
ಈ ಕಡೆ ಬಂದರೆ ಫುಲ್ಲು ಓಪನ್ ಕಿಚನ್ ಇದೆ. ಮತ್ತು ಈ ಥರ ಸೊ ಹಾಲಲ್ಲಿ ವುಡ್ ವರ್ಕ್ ಮಾಡಿಸಿದ್ದಾರೆ.
ಇನ್ನು ಇದು ಹಿಡಿಬೇಕಲ್ಲ, ಇನ್ನೇನು ಮಾಡೋದು? ಅಪ್ಪಿ ತಪ್ಪಿ ರೀಚ್ ಆದ್ರೆ ಮಿನಿಮಮ್ ಮೂರು ಅವರು ಹದಿನೈದು ತಿಂಗಳಿಗೋ ಒಂದು ಅಥವಾ ಐದು ಸಾವಿರ ಐದು ಸಾವಿರ.
ತುಂಬಾ ಒಂಥರ ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ವುಡ್ ವರ್ಕ್ ಯಾವ ತೀರ್ ಯಾವ ರೀತಿ ಮಾಡಿಸಿದ್ದಾರೆ ಅಂತ.
ನೋಡೋಣ, ಇನ್ನೊಂದು ಟ್ರೈ ಮಾಡ್ತೀನಿ.
ಮಧ್ಯದಲ್ಲಿ ಸೊ ಟಿ ವಿ ಸ್ಟ್ಯಾಂಡ್ ಥರ ಫಿಕ್ಸ್ ಮಾಡಿದ್ದಾರೆ.
ಏನಾನ ಹಂಗೆ ರೀಚ್ ಆಗ್ಬಿಟ್ರು ಒಂದ್ರ ಮೇಲೆ ಮಾಡ್ರಿ.
ಆ ಕಡೆ ಈ ಕಡೆ ಒಂಥರ ಡಿಫ್ರೆಂಟಾಗಿ ಮಾಡಿಸಿದ್ದಾರೆ. ಇದು ಆಲ್ರೆಡಿ ಟೆನ್ ಇಯರ್ಸ್ ಆಯಿತು ಅವರು ಮನೆ ಕಂಪ್ಲೀಟ್ ಮಾಡಿ.
ನೀರನ್ನ ಕೊಡ್ಬಾರೆ ಕೃತಿಕಾ, ಸ್ನಾನ ಮಾಡ್ತೀನಿ.
ಇದು ನೋಡಿ ನಾನೀಗ ತೋರಿಸ್ತಾ ಇರೋದು ಬಂದು ಇದು ಓಪನ್ ಕಿಚನ್ನು. ಮತ್ತು ಇಲ್ಲಿ ಡೈನಿಂಗ್ ಟೇಬಲ್ ಫಿಕ್ಸ್ ಮಾಡಿಸಿದ್ದಾರೆ ನೋಡಿ. ಮತ್ತು ಇಲ್ಲಿ ಈ ಕಡೆ ಬಂದ್ಬಿಟ್ಟು ಕಿಚನ್ ಇದು. ಇಲ್ಲಿ ಗ್ಯಾಸ್ ಬಂದಿದೆ. ಮತ್ತು ಮೇಲ್ಗಡೆ ಎಲ್ಲ ಫುಲ್ ವುಡ್ ವರ್ಕ್ ಮಾಡಿಸಿದ್ದಾರೆ.
ಕಿಚನ್ ಡೆಕೋರೇಷನ್ ಹೆಂಗಿದೆ ಅಂತ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ಸಲ್ಲಿ ವುಡ್ ವರ್ಕ್ ಕಂಪ್ಲೀಟ್ ಮಾಡಿಸಿದ್ದಾರೆ.
ಕಿಚನಲ್ಲಿ ಮಾಡಿಸಿರುವಂಥ ವುಡ್ ವರ್ಕ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ.
ಕೆಳಗಡೆ ಗ್ಲಾಸು ಮತ್ತು ಅದಕ್ಕೆ ಮೆಟಲ್ಸ್ ವರ್ಕ್ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ.
ನೋಡಿ, ಈ ಥರ ಬಂದಿರ್ತಾರೆ ಮನೆಗೆ, ಈ ಥರ ನೋಡಿ, ಈ ಥರ ಚೆನ್ನಾಗಿದೆ.
ಆಲ್ಮೋಸ್ಟ್ ಮೀಶೋದಲ್ಲಿ ಬುಕ್ ಮಾಡಿರುವ ಕೆಲವೊಂದು ಐಟಮ್ಸು ಸಹ ಇಲ್ಲಿ ಇಟ್ಟಿದ್ದಾರೆ. ನೀವು ನೋಡ್ಬೋದು. ಇದು ಎಂಟ್ರೆನ್ಸ್ ಇದು ನೋಡಿ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಹತ್ತು ವರ್ಷ ಆಗಿದೆ, ತುಂಬ ಬಳಕೆ ಬಂದಿದೆ ಅಂತಲೇ ಹೇಳ್ಬೋದು.
ಇದು ಕಿಚನಲ್ಲಿ ನೋಡಿ ಮಾಡ್ತಾ ಇದ್ದಾಳೆ.
ವುಡ್ ವರ್ಕ್ ಆಗಿರ್ಬೋದು, ಕೆಲವೊಂದು ಆಕ್ಸೆಸರೀಸ್ ತುಂಬ ಚೆನ್ನಾಗಿದ್ದಾವೆ.
ನೋಡಿ, ಈ ಥರ ಎಲ್ಲ ಐಟಮ್ಸ್ ತೊಗೊಂಡು ತರಿಸ್ಕೊಂಡಿದ್ದಾಳೆ.
ಇದು ಸಹ ಮೀಶೋದಲ್ಲಿ ಬುಕ್ ಮಾಡಿರೋದು ಅಂದ್ಕೊತೀನಿ.
ನೋಡ್ಬೋದು, ತುಂಬ ಚೆನ್ನಾಗಿ ಸಿಂಪಲಾಗಿ ಚೆನ್ನಾಗಿ ಹೇಳ್ಬೋದು.
ಚಿಮಣಿ ಇದು ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೀವು ಮೀಶೋದಲ್ಲಿ ಬುಕ್ ಮಾಡಿರೋ ಐಟಮ್ಸ್ ಅನಿಸುತ್ತೆ. ಅಕ್ಕ ಎಲ್ಲ ಹೊರಗಡೆ ಇದ್ದರು, ನಾನು ಹಾಗಾಗಿ ಒಂದು ಪುಟಾಣಿ ವಿಡಿಯೋ ಮಾಡಿಕೊಂಡೆ.
ನೋಡ್ಬೋದು, ತುಂಬಾ ಚೆನ್ನಾಗಿದೆ ಈ ಥರ ನೋಡಿ.
ನೋಡಿ ಇದು ಒಳಕಲ್ಲು. ಕರೆಂಟ್ ಏನಾದರೂ ಇಲ್ಲದಾಗ ಇದನ್ನು ಯೂಸ್ ಮಾಡ್ತಾರೆ ಕೆಲವರು.
ಮನೆಗೆ ಕರೆಂಟ್ ಇಲ್ಲ ಅಂದಾಗ ಆರಾಮಾಗಿ ಖಾರ ರುಬ್ಬೋದು.
ಆದರೆ ಈಗೇನಪ್ಪ ಅಂದರೆ ತುಂಬ ಟೇಸ್ಟಿಯಾಗಿ ಅಡುಗೆ ಆಗಬೇಕು ಅಂದರೆ ಕೆಲವರು ಈ ಥರ ಒಳ್ಕಲಲ್ಲಿ ರುಬ್ಬಿ ಅಡುಗೆ ಮಾಡ್ತಾರೆ ಅಂತಲೇ ಹೇಳ್ಬೋದು.
ನೋಡಿದ್ರೆ ಈ ಥರ ಇರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ತೊಗೊಂಬಂದು ಮನೇಲಿ ಮಡಿಕೊಂಡ್ರೆ ನಾವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೊಬೋದು.
ನೋಡಿ,
ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಬಂದು
ಇಲ್ಲೊಂದು ಕಿಚನಲ್ಲಿ ಒಂದು ಮಿರರ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದು ಡೈನಿಂಗ್ ಹಾಲು. ಹಾಗೆ ಬನ್ನಿ, ಮತ್ತು ಇಲ್ಲಿ ಓಪನ್ ಕಿಚನ್ ಆಯ್ತಲ್ಲ, ನೆಕ್ಸ್ಟ್ ಈ ಕಡೆ ಒಂದು ಬಾತ್ರೂಮ್ ಬಂದಿದೆ.
ಹಾಲಲ್ಲಿ
ಸೊ ವುಡ್ ವರ್ಕ್ ಹಿಂದೆಗಡೆ ಒಂದು ಬಾತ್ರೂಮು, ಆ ಕಡೆ ಒಂದು ಸೊ ಬೆಡ್ರೂಮು, ಈ ಕಡೆ ಒಂದು ಬೆಡ್ರೂಮು.
ಸೊ ಈ ಮನೆಯಲ್ಲಿ ಇವಾಗ ನೈಟು ಒಂದು ಮಾಡ್ಕೊಳ್ಳೋಣ ಅಂತ
ಇದು ಬಂದು ಬೆಳಗ್ಗೆ ಮಾರ್ನಿಂಗು ಸೊ ಟೊಮೊಟೊ ಬಾತ್ ಮಾಡಿದ್ಲು. ಬನ್ನಿ ನೋಡೋಣ ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಾಗಿದೆ ಫ್ರೆಂಡ್ಸ್ ಟೊಮೊಟೊ ಬಾತು. ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ ಫುಲ್ಲು ಕಲ್ಲರಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೀವು ನೋಡಿದರೆ ಇಲ್ಲಿ ಟೊಮೊಟೊ ಬಾತ್ಗೆ ಯಾವುದೇ ರೀತಿಯ ಸೊ ಮಸಾಲ ಐಟಮ್ನ ನಾವು ಅಥವಾ ತೆಂಗಿನಕಾಯಿ ಆಗಿರ್ಬೋದು, ಮೆಣಸಿನ್ಕಾಯಿ ಯಾವುದು ರುಬ್ದಂಗೆ ಸೊ ಹಂಗೆ ರೆಡಿ ಹಾಕಿ ಮಾಡಿರುವಂತಹ ಟೊಮೊಟೊ ಬಾತು ತುಂಬ ಟೇಸ್ಟಿಯಾಗಿ ರೆಡಿಯಾಗಿದೆ ಅಂತಲೇ ಅಂದ್ಕೊತೀನಿ. ಇನ್ನೂ ಟೇಸ್ಟ್ ಮಾಡಿಲ್ಲ, ಬನ್ನಿ ಹಾಗೆ ಕ್ಲೋಸ್ ಮಾಡೋಣ, ನಂತರ ತಿನ್ನೋಣ. ಹಾಗೆ ನನ್ನ ಮಕ್ಕಳನ್ನ ಮೇಲೆ ಕರ್ಕೊಂಡೋಗಿ ನಮ್ಮ ಅಕ್ಕನ ಮಗಳು ಸೈಕಲ್ ಓಡಿಸ್ತಾ ಇದ್ದಾಳೆ ನೋಡಿ.
ಚಿನಿ, ಇಲ್ಲಿ ನೋಡಿಲ್ಲಿ.
ಇವಳು ನಮ್ಮ ಅಕ್ಕನ ಮಗಳು.
ಏ ಬಿದೋತಾನ, ಹಿಡ್ಕೊಳ.
ಮತ್ತು ನನ್ನ ಮಗ ಹಿಂದೆಗಡೆ ಕುಂತಿದ್ದಾನೆ, ಡಬಲ್ ಓಡಿಸ್ತಾ ಇದ್ದಾಳೆ, ಅದು ಹಿಡ್ಕೊಂಡು ಓಡಿಸ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಆಟ ಆಡಿಸ್ತಾಳೆ.
ನನ್ನ ಮಗ ಅಂತೂ ತುಂಬಾ ಖುಷಿಯಾಗಿದ್ದ, ಸೈಕಲ್ ಓಡಿಸ್ತಾ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಓಡಿಸ್ತಾವಳೆ.
ಸಾಕು, ನಿಲ್ಸು. ಬಿದೋತ್, ನಿಲ್ಸೆ.
ಹಿಂದೆಗಡೆ ಕುತ್ಕೊಂಡಿದ್ದಾನೆ, ಸ್ವಲ್ಪನೂ ಭಯ ಇಲ್ಲ, ಆರಾಮಾಗಿ ಕುತ್ಕೊಂಡಿದ್ದಾನೆ. ಯಾಕಂದರೆ ಆ ಒಂದು ಪುಟಾಣಿ ಸೈಕಲ್ ಬೀಳೋಕ್ಕಾಗಲ್ಲ, ಹಿಡ್ಕೊಂಡು ಕುಂತಿದ್ದಾನೆ.
ಅಮ್ಮ, ತಲೆ ಸುತ್ತ ಬಂದಂಗ ಆಗ್ತದೆ, ಇಳ್ಸೆ. ಇಳ್ಸೆ, ಸೈಕಲ್ ನೋಡಲ್ ವೇಲು.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.